ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಭಾರತ ದೇಶದಲ್ಲಿ ಇರುವಷ್ಟು ಹಬ್ಬ ಆಚರಣೆಗಳು, ಭಕ್ತಿ ನಂಬಿಕೆಗಳು ಬೇರೆ ಯಾವ ದೇಶಗಳಲ್ಲಿ ಇಷ್ಟೊಂದು ಇರಲಿಕ್ಕಿಲ್ಲ ಅಂತ ಅನಿಸುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ನಡೆಯುವ ಈ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಜಾತ್ರೆಗೆ ಬಂದು ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಜಾತ್ರೆಯಲ್ಲಿ ಬಂದಿರುವ ಆಟಿಕೆಗಳ ಜೊತೆ ತಮ್ಮ ಮಕ್ಕಳ ಜೊತೆ ಆಟ ಆಡಿ ಸಾಯಂಕಾಲ ನಡೆಯುವ ಸಮಾರಂಭದ ವೇದಿಕೆಯ ಮುಂದೆ ಕುಳಿತ ಅದೇ ಲಕ್ಷಾಂತರ ಭಕ್ತರು ಕೆಲವು ನಿಮಿಷಗಳ ಕಾಲ ಮೌನಕ್ಕೆ ಶರಣಾಗ್ತಾರೆ. ಯಾಕೆ, ಎಲ್ಲಿ ಅಂತ ನಾನು ತೋರಿಸ್ತೀನಿ. ವೀಕ್ಷಕರೇ, ನೀವು ಈ ಜಾತ್ರೆಗೆ ಬಂದಿರ್ತೀರಿ, ಕೇಳಿರ್ತೀರಿ, ಇಲ್ಲ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಖಂಡಿತ ಈ ಜಾತ್ರೆಯನ್ನು ನೋಡಿರ್ತೀರಿ. ಆದರೆ ಕೆಲವು ಸುಂದರವಾದ ಕ್ಷಣಗಳನ್ನು ನೀವು ನೋಡಿರಲು ಮತ್ತು ಕೇಳಿರಲು ಸಾಧ್ಯವಾಗಿರುವುದಿಲ್ಲ. ಹಂಗಾಗಿ ಅದನ್ನು ತೋರಿಸುವ ನನ್ನ ಪ್ರಯತ್ನ ನಿಮಗಾಗಿ ಈ ವಿಡಿಯೋದಲ್ಲಿ. ಹೌದು, ವರ್ಷಕ್ಕೆ ಒಂದು ಸಲ ನಡೆಯುವ ಈ ಜಾತ್ರೆಯಲ್ಲಿ ಭಕ್ತಿ, ಆರಾಧನೆ, ಪ್ರಸಾದ, ನಂಬಿಕೆ, ಮನೋರಂಜನಾ ಕಾರ್ಯಕ್ರಮಗಳು, ರಕ್ತದಾನ, ಕೃಷಿಗೆ ಸಂಬಂಧಿಸಿದ ವಿಷಯಗಳು, ಮಕ್ಕಳಿಗೆ ಆಟ ಆಡಲು ಆಟಿಕೆಗಳು, ತಿಂಡಿ ತಿನಿಸುಗಳು, ಸ್ವಚ್ಛತೆ, ಇದರೆಲ್ಲದರ ಜೊತೆಗೆ ಸಮಾಜದ ಸುಧಾರಣೆಗೆ ಬೇಕಾದ ಕೆಲವು ಹಿತನುಡಿಗಳು ಸಿಗೋದು ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ. ಇವೆಲ್ಲದರ ಜೊತೆಗೆ ಸುತ್ತಲಿನ ಗ್ರಾಮೀಣ ಭಾಗದ ಸುಮಾರು 5,000 ವಿದ್ಯಾರ್ಥಿಗಳಿಗೆ ಇಲ್ಲಿ ಶಿಕ್ಷಣ, ವಸತಿ ಸೌಲಭ್ಯ ಇದೆ. ಪ್ರತಿ ವರ್ಷವೂ ಬೇರೆ ಬೇರೆ ಅತಿಥಿಗಳನ್ನು ಕರೆಸಿ ಜಾತ್ರೆಗೆ ಚಾಲನೆ ಕೊಡಲಾಗುತ್ತದೆ. ಅದೇ ದಿನ ಸಾಯಂಕಾಲ ಬಂದ ಅತಿಥಿಗಳಿಂದ ಜಾತ್ರೆಯ ಕುರಿತು ಎರಡು ಮಾತು, ಎರಡನೇ ದಿನ ಭಕ್ತಿ ಹಿತಚಿಂತನಾ ಸಭೆ ಮತ್ತು ಪಟಾಕಿ ಹೊಡೆಯೋದು, ಮೂರನೇ ದಿನ ಸಮಾರೋಪ ಸಮಾರಂಭ. ಈ ಮೂರೂ ದಿನದ ಕಾರ್ಯಕ್ರಮಗಳು ಸಾಯಂಕಾಲ ಗವಿಸಿದ್ದೇಶ್ವರ ಬೆಟ್ಟದ ಮೇಲಿರುವ ಕೈಲಾಸ ಮಂಟಪದ ವೇದಿಕೆಯಲ್ಲಿ ನಡೆಯುತ್ತವೆ. ಅಲ್ಲಿ ಕುಳಿತ ಭಕ್ತರು ಮೌನವಾಗಿ ಅವರ ಮಾತುಗಳನ್ನು ಕೇಳ್ತಾರೆ. ಯಾಕಂತ ನಾನು ಮುಂದೆ ಹೇಳ್ತೀನಿ. ಅದಕ್ಕೂ ಮೊದಲು ಜಾತ್ರೆಗೆ ಹೋಗೋಣ ಬನ್ನಿ ಈಗ.
ಹೌದು ವೀಕ್ಷಕರೇ, ಜಾತ್ರೆ ಅಂದ ತಕ್ಷಣ ತೇರೆಳೆದು ಆಟ ಸಾಮಾನು ತರಿಸಿ ಜೊತೆಗೆ ಒಂದು ಎರಡು ನಾಟಕ ಆಡಿದ್ರೆ ಮುಗಿಯೋದಿಲ್ಲ ಅಲ್ಲಿಗೆ ಜಾತ್ರೆ ಅದು. ಅದ್ರ ಜೊತೆಗೆ ಜನರಿಗೆ, ಬಂದ ಭಕ್ತರಿಗೆ, ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ವಿಷಯವನ್ನು ಮುಟ್ಟಿಸ್ಬೇಕಂತ ಉದ್ದೇಶದಿಂದ ಪ್ರತಿ ವರ್ಷ ಇಲ್ಲಿ ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ವ್ಯವಸಾಯದಿಂದ ಹಿಡಿದು ಉದ್ಯೋಗ, ಸಮಾಜ ಸುಧಾರಣೆ, ರಾಜಕೀಯ, ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಾಮಾಣಿಕವಾಗಿ ಸಾಧನೆ ಮಾಡಿದವ್ರನ್ನ ಹುಡುಕಿ ಹುಡುಕಿ ಅವ್ರನ್ನ ಇಲ್ಲಿ ಸಾಯಂಕಾಲ ಕಾರ್ಯಕ್ರಮ ನಡೀತಾರೆ 3 ದಿವಸ. ಆ ಕಾರ್ಯಕ್ರಮ ಒಳಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅವ್ರ ಮೂಲಕ ವಿಷಯಗಳನ್ನು ಜನರಿಗೆ ಮುಟ್ಟಿಸೋ ಪ್ರಯತ್ನ ಮಾಡ್ತಾರೆ. ನಾನು ಮುಂಚೆ ಹೇಳಿದ್ನಲ್ಲ, ಸಾಯಂಕಾಲ ನಡೆಯೋ ಕಾರ್ಯಕ್ರಮದೊಳಗೆ ಲಕ್ಷಾನುಗಟ್ಟಲೆ ಭಕ್ತರು ಅಂಥ ಚಳಿ ಒಳಗೆ ಮಠದ ಬೆಟ್ಟದ ಮೇಲೆ, ಮಠದ ಗ್ರೌಂಡ್ನ್ಯಾಗ ಮತ್ತು ಕಾಲೇಜ್ ಗ್ರೌಂಡ್ನ್ಯಾಗ ಕೂತ್ಕೊಂಡು ಸಾಧಕರ ಮಾತುಗಳನ್ನು, ಮಠಾಧೀಶರ ಮಾತುಗಳನ್ನು ಮತ್ತು ಶ್ರೀಗಳ ಮಾತುಗಳನ್ನು ಕಾತರದಿಂದ ಕೇಳ್ತಿರ್ತಾರೆ. ಹಂಗಾಗಿ ಅಷ್ಟೊಂದು ಭಕ್ತರು ಇದ್ರೂ ಇಲ್ಲಿ ತುಂಬ ಶಾಂತತೆ ಮತ್ತು ನಿಶಬ್ದವಾಗಿರ್ತದೆ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದ ನೋಡ್ಕೊಂಬರೋಣ ಈಗ.
ಗುದ್ದಾಡುವಂತ ಸಂದರ್ಭದೊಳಗ ನಮಗೆ ಯಾವುದು ಬೇಡ್ರಿ, ಗವಿಸಿದ್ದೇಶನ ಆಶೀರ್ವಾದ ಒಂದೇ ಸಾಕು ಅಂತ ಬರುವಂತ ನಿಮ್ಮೆಲ್ಲರ ಭಕ್ತರನ್ನ ನೋಡಿದ್ರ ನಿಜಕ್ಕೂ ಕೂಡ ಖುಷಿ ಆಗ್ತದೆ. ಹಾಗಾಗಿ ಇವತ್ತು ಮನುಷ್ಯನಲ್ಲಿ ಮಾನವೀಯತೆ ಗುಣಗಳು ಇಲ್ಲ. ಆ ಮಾನವೀಯತೆ ಗುಣಗಳು ಬೇಕಾಗಿದ್ರೆ ಒಂದು ಸಾರಿ ಇಂಥ ಜಾತ್ರೆ ಪೂಜ್ಯರ ಆಶೀರ್ವಚನಕ್ಕೆ ನಾವೆಲ್ಲ ಕಿವಿ ಹಾಕ್ಬೇಕು. ಇವತ್ತು ಮನುಷ್ಯ ಏನೆಲ್ಲ ಆಗಕತ್ತಾನ, ಹೌದಲ್ಲ? ಪಕ್ಷಿಯ ತರ ಆಕಾಶದೊಳಗ ಹಾರುವುದನ್ನ ಕಲ್ತ, ಮೀನಿನ ತರ ನೀರಿನೊಳಗ ಈಜುವುದನ್ನ ಕಲ್ತ. ಆದ್ರೆ ಇವತ್ತು ಮನುಷ್ಯ ಮನುಷ್ಯನಾಗಿ ಬದುಕುವುದನ್ನ ಕಲೀಲಿಲ್ಲ. ಆ ಮನುಷ್ಯ ಮನುಷ್ಯನಾಗಿ ಬದುಕಬೇಕಾಗಿದ್ರ, ಒಂದಿಷ್ಟು ಮಾನವೀಯತೆಯಿಂದ ಬದುಕಬೇಕಾಗಿದ್ರ ಇಂತಹ ಜಾತ್ರೆ ಪೂಜ್ಯರ ನುಡಿಗಳನ್ನ ಕೇಳಿದ್ರೆ ಸಾಕು, ಆ ಮನುಷ್ಯ ಮನುಷ್ಯನಾಗಿ ಮನುಷ್ಯತ್ವದಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಯಾರು ಈ ಸಮಾಜದೊಳಗ ದೊಡ್ಡವರಾಗ್ತಾರಂದ್ರ ಕೇವಲ ದೊಡ್ಡ ದೊಡ್ಡ ಪುಸ್ತಕಗಳನ್ನ ಓದುವವರು, ವೇದಗಳನ್ನ ಓದುವವರು ಸಮಾಜದೊಳಗೆ ದೊಡ್ಡವರಾಗೋದಿಲ್ಲ. ಜನರ ವೇದನೆಯನ್ನ ಯಾರು ಕೇಳ್ತಾರಲ್ಲ ಅವರು ಈ ಸಮಾಜದೊಳಗೆ ದೊಡ್ಡವರಾಗ್ತಾರ. ಆಳುವ ವ್ಯಕ್ತಿಯ ಕೈ ಹಿಡಿದವರು ದೊಡ್ಡವರಾಗೋದಿಲ್ಲ. ಅಳುವ ವ್ಯಕ್ತಿಯ ಕಣ್ಣನ್ನ ಯಾರು ಒರೆಸ್ತಾರಲ್ಲ ಅವರು ಸಮಾಜದೊಳಗೆ ದೊಡ್ಡವರಾಗ್ತಾರ. ಗೆದ್ದ ವ್ಯಕ್ತಿಯ ಬೆನ್ನು ಚಪ್ಪಲಿಸುವವರು ದೊಡ್ಡವರಾಗುವುದಿಲ್ಲ. ಬಿದ್ದಿರ್ತಕ್ಕಂಥ ವ್ಯಕ್ತಿಯನ್ನ ಕೈ ಹಿಡಿದು ಮೇಲೆ ಎತ್ತಿ ನಡೆಯುವ ಸ್ಫೂರ್ತಿಗಳನ್ನ ಆಡಿ ಅವನಿಗೆ ಬೆನ್ನನ್ನ ಯಾರು ಚಪ್ಪಿಸ್ತಾರಲ್ಲ ಅವರು ದೊಡ್ಡವರಾಗ್ತಾರ. ಬರೇ ಉಣ್ಣುವವರು ದೊಡ್ಡವರಾಗುವುದಿಲ್ಲ. ಸಮಾಜಕ್ಕೆ ಉಣಿಸ್ತಾರಲ್ಲ ಅವರು ದೊಡ್ಡವರಾಗ್ತಾರ. ಗವಿಸಿದ್ದೇಶ್ವರರ ಜಾತ್ರೆ ಅಂದ್ರೆ ಇದು ಉಣ್ಣುವ ಜಾತ್ರೆ ಅಲ್ಲ, ಸರ್ವರಿಗೂ ಉಣಿಸುವ ಜಾತ್ರೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಂಡಾಗ ಬದುಕು ಸಾರ್ಥಕ ಆಗ್ತದೆ. ಮನುಷ್ಯನ ಬದುಕು ಸಾರ್ಥಕ ಆಗ್ಬೇಕಾಗಿತ್ತಂದ್ರ ಪೂಜ್ಯರ ದರ್ಶನ, ಆಶೀರ್ವಾದ, ಅವರ ಆಶೀರ್ವಚನಕ್ಕೆ ಕಿವಿ ಆಗ್ಬೇಕು. ನಮ್ಮೊಳಗ ಪ್ರೀತಿಯ ಭಾವ ಹುಟ್ಟಬೇಕು. ಅಜ್ಜವ್ರು ಹೇಳುವ ಮಾತು ಯಾವಾಗ್ಲೂ ಯಾವುದು? ಅಜ್ಜವ್ರು ಒಂದು ಮಾತನ್ನ ಹೇಳ್ತಿದ್ರು ಯಾವಾಗ್ಲು, ಯಾವುದು? ಯಾರನ್ನ ದ್ವೇಷ ಮಾಡಿ, ಯಾರಿಗೆ ಕೆಟ್ಟದನ್ನ ಮಾಡಿ ಏನಾಗೋದೈತಿ? ಎಷ್ಟು ದಿನ ಬದುಕ್ತೀವಿ ಅನ್ನೋದು ಗೊತ್ತಿಲ್ಲ ನಮಗ. ಸತ್ತು ಹೋಗಿದೆ ನಿನ್ನೆ, ಗೊತ್ತಿಲ್ಲ ನಾಳೆ. ಎಲ್ಲದಕ್ಕೂ ಬಹುಮುಖ್ಯ ಈ ಹೊತ್ತಿನ ವೇಳೆ. ಮರೆಯದಿರು, ತೊರೆಯದಿರು ಕರ್ತವ್ಯ ಕರ್ಮ, ಬದುಕಿ ಬಿಡು ಬದುಕಗಳು, ಅದು ನಿನ್ನ ಧರ್ಮ ಅನ್ನುವ ಮಾತನ್ನ ನಾವೆಲ್ಲ ಸ್ಮರಣೆ ಇಟ್ಕೊಳ್ಬೇಕು. ಹಾಗಾಗಿ ನಮ್ಮ ಬದುಕು ಸಾರ್ಥಕ ಆಗ್ಬೇಕಾಗಿತ್ತಂದ್ರ ನಮಗೇನು ಭಗವಂತ ಕೊಟ್ಟಾನಲ್ಲ ಬದುಕು, ಅದನ್ನ ನಾವು ತೃಪ್ತಿಯಿಂದ ಬದುಕಬೇಕು. ನಾವೇ.
ನಮಗೆ ಬದುಕಾಕೊಂದು ಜೀವನ ಕೊಟ್ಟಿ ಅಂತ ಭಗವಂತನ ಗುಡಿಗೆ ಹೋಗಿ ಕಂಪ್ಲೇಂಟ್ ಹೇಳುವಂಥವ್ರಾಗಬಾರ್ದು. ಇದೊಂದು ಜೀವನ ಕೊಟ್ಟನಲ್ಲ, ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಾಕ ಗುಡಿಗೆ ಹೋಗ್ಬೇಕಷ್ಟೆ. ಒಂದು ಒಳ್ಳೆಯ ಜೀವನ ಕೊಟ್ಟನಲ್ಲ ಭಗವಂತ, ಇದೊಂದು ಸುಂದರವಾದ ಜೀವನ ಕೊಟ್ಟನ್. ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತದ ಜೀವನದೊಳಗೆ, ಹೆಚ್ಚು ಕಡಿಮೆ ಆಗೋದೆ. ಏನಾರ ಆಯ್ತಂತ ತಿಳ್ಕೊಂಡು ಏನಾರ ಮಾಡ್ಕೊಳ್ಳೋದಲ್ಲ. ಈ
ನಿಮ್ಮಲ್ಲಿ ನನ್ನ ಸಣ್ಣ ಮನವಿ ಏನಂದರೆ, ನನ್ನ ಚಾನಲ್ ನೀವಿನ್ನೂ ಮೊದಲು ನೋಡ್ತಾ ಇದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರ ಮೊದಲಿಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನಗೆ ಬೇರೆ ಬೇರೆ ವಿಡಿಯೋ ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಂದುವರ್ಸ್ತೀನಿ.
ಇಲ್ಲೇ ನೀವು ನೋಡಕತ್ತಿರಲ್ಲ, ಇದು ಎರಡನೇ ದಿನ ನಡೆದ ಭಕ್ತ ಹಿತಚಿಂತನಾ ಸಭೆ ಅನ್ನೋ ಕಾರ್ಯಕ್ರಮ ಒಳಗ ಜನಸಾಗರವೇ ಹರಿದು ಬಂದಿತ್ತು. ಇದಾದ್ಮೇಲೆ ಪಟಾಕಿ ಹೊಡೆದನ್ನ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ನಿಮಗೇನು ಅನಿಸ್ತಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ಜಾಗ ಹೊಸ ವಿಷಯ ಜೊತೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.